ಲೋಕಸಭಾ ಚುನಾವಣೆ ಹೊತ್ತಲ್ಲೇ ನಿಮ್ಮ Vistara News ನ ವಿನೂತನ ಪ್ರಯೋಗ ಇದು ಮಾಧ್ಯಮ ಲೋಕದಲ್ಲೇ ಇತಿಹಾಸವನ್ನ ಬರೆದಿದೆ. Vistara polling booth ಕ್ಯಾಂಪೇನ್ಗೆ ಗುಡ್ ರೆಸ್ಪಾನ್ಸ್ ಲಭ್ಯ ಆಗ್ತಾ ಇದೆ. ಇವತ್ತು ಬೆಳಿಗ್ಗೆ ಚಿಕ್ಕೋಡಿ ಕ್ಷೇತ್ರಕ್ಕೆ ಮತದಾನದ ಸರ್ವೆ ನಡೆಯುತ್ತೆ. ಮಧ್ಯಾಹ್ನ ಎರಡು ಗಂಟೆಗೆ ಚಿಕ್ಕೋಡಿ ಫಲಿತಾಂಶ ಪ್ರಕಟ ಆಗಲಿದೆ. ಇನ್ನು ಫೋನ್ ಮಾಡಿ ನೀವು ಓಟನ್ನ ಮಾಡಬಹುದು. ನಮ್ಮ ದೂರವಾಣಿ ಸಂಖ್ಯೆ zero eight zero six nine double five double four double ಏಟ್ಗೆ ಕರೆಯನ್ನ ಮಾಡಬಹುದು. ಇನ್ನು ಮಧ್ಯಾಹ್ನ ಎರಡರಿಂದ ಸಂಜೆ ಆರು ಗಂಟೆ ತನಕ ವಿಜಯಪುರ ಕ್ಷೇತ್ರದ ಮತದಾರರು ಓಟನ್ನ ಮಾಡಬಹುದಾಗಿದೆ. ರಾತ್ರಿ ಎಂಟು ಗಂಟೆಗೆ ವಿಜಯಪುರ ಕ್ಷೇತ್ರದ ಫಲಿತಾಂಶ ಪ್ರಕಟ ಆಗಲಿದೆ. ಇವತ್ತು ಕೂಡ ಬೆಳಿಗ್ಗೆ ಒಂಬತ್ತರಿಂದ ಆರಂಭ ಆಗಲಿದೆ ವೋಟಿಂಗ್ ಲೈನ್ ಅಪ್. ನೀವು ಕೂಡ ಕರೆಯನ್ನ ಮಾಡುವ ಮೂಲಕ ನಿಮ್ಮ ಕ್ಷೇತ್ರದ ಎಂಪಿ ಯಾರಾಗಬೇಕು ಅನ್ನೋದನ್ನ ನೀವು ಆಯ್ಕೆ ಮಾಡಬಹುದಾಗಿದೆ. ಇವತ್ತು ಕೂಡ ಎರಡು ಕ್ಷೇತ್ರಗಳಿಗೆ ಮತದಾನ ನಡೆಯುತ್ತೆ. ಬೆಳಿಗ್ಗೆ ಚಿಕ್ಕೋಡಿ ಕ್ಷೇತ್ರಕ್ಕೆ ಮತದಾನ ನಡೆದರೆ ಮಧ್ಯಾಹ್ನ ವಿಜಯಪುರ ಕ್ಷೇತ್ರಕ್ಕೆ ಮತದಾನ ನಡೆಯಲಿದೆ. ಚಿಕ್ಕೋಡಿ ಕ್ಷೇತ್ರದ ಮತದಾರರು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ನೀವು ಕರೆಯನ್ನ ಮಾಡಬಹುದು. ನಿಮ್ಮ ಕ್ಷೇತ್ರದ ಎಂಪಿ ಯಾರಾಗಬೇಕು ಅನ್ನೋದನ್ನ ನಮಗೆ ಕರೆಯನ್ನ ಮಾಡಿ ನೀವು ತಿಳಿಸಿ. ಹಾಗೆ ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ವಿಜಯಪುರ ಕ್ಷೇತ್ರದ ಮತದಾರರು ನಮಗೆ ಕರೆಯನ್ನ ಮಾಡುವ ಮೂಲಕ ನೀವು ನಿಮ್ಮ ಕ್ಷೇತ್ರದ ಎಂಪಿ ಯಾರಾಗಬೇಕು ಅನ್ನೋದನ್ನ ನೀವು ತಿಳಿಸಬಹುದು. ಹಾಗೆ ವಿಜಯಪುರ ಕ್ಷೇತ್ರದ ಫಲಿತಾಂಶ ರಾತ್ರಿ ಎಂಟು ಗಂಟೆಗೆ ಪ್ರಕಟ ಆಗಲಿದೆ. ಲೋಕಸಭಾ ಚುನಾವಣೆ ಹೊತ್ತಲ್ಲೇ ನಿಮ್ಮ Vistara News ನ ವಿನೂತನ ಪ್ರಯೋಗ ಇದು ಮಾಧ್ಯಮ ಲೋಕದಲ್ಲೇ ಇತಿಹಾಸವನ್ನ ಬರೆದಿದೆ. Vistara polling booth ಕ್ಯಾಂಪೇನ್ಗೆ ಗುಡ್ ರೆಸ್ಪಾನ್ಸ್ ಲಭ್ಯ ಆಗ್ತಾ ಇದೆ. ಇವತ್ತು ಬೆಳಿಗ್ಗೆ ಚಿಕ್ಕೋಡಿ ಕ್ಷೇತ್ರಕ್ಕೆ ಮತದಾನದ ಸರ್ವೆ ನಡೆಯುತ್ತೆ. ಮಧ್ಯಾಹ್ನ ಎರಡು ಗಂಟೆಗೆ ಚಿಕ್ಕೋಡಿ ಫಲಿತಾಂಶ ಪ್ರಕಟ ಆಗಲಿದೆ. ಇನ್ನು ಫೋನ್ ಮಾಡಿ ನೀವು ಓಟನ್ನ ಮಾಡಬಹುದು. ನಮ್ಮ ದೂರವಾಣಿ ಸಂಖ್ಯೆ zero eight zero six nine double five double four double ಏಟ್ಗೆ ಕರೆಯನ್ನ ಮಾಡಬಹುದು. ಇನ್ನು ಮಧ್ಯಾಹ್ನ ಎರಡರಿಂದ ಸಂಜೆ ಆರು ಗಂಟೆ ತನಕ ವಿಜಯಪುರ ಕ್ಷೇತ್ರದ ಮತದಾರರು ಓಟನ್ನ ಮಾಡಬಹುದಾಗಿದೆ. ರಾತ್ರಿ ಎಂಟು ಗಂಟೆಗೆ ವಿಜಯಪುರ ಕ್ಷೇತ್ರದ ಫಲಿತಾಂಶ ಪ್ರಕಟ ಆಗಲಿದೆ. ಇವತ್ತು ಕೂಡ ಬೆಳಿಗ್ಗೆ ಒಂಬತ್ತರಿಂದ ಆರಂಭ ಆಗಲಿದೆ ವೋಟಿಂಗ್ ಲೈನ್ ಅಪ್. ನೀವು ಕೂಡ ಕರೆಯನ್ನ ಮಾಡುವ ಮೂಲಕ ನಿಮ್ಮ ಕ್ಷೇತ್ರದ ಎಂಪಿ ಯಾರಾಗಬೇಕು ಅನ್ನೋದನ್ನ ನೀವು ಆಯ್ಕೆ ಮಾಡಬಹುದಾಗಿದೆ. ಇವತ್ತು ಕೂಡ ಎರಡು ಕ್ಷೇತ್ರಗಳಿಗೆ ಮತದಾನ ನಡೆಯುತ್ತೆ. ಬೆಳಿಗ್ಗೆ ಚಿಕ್ಕೋಡಿ ಕ್ಷೇತ್ರಕ್ಕೆ ಮತದಾನ ನಡೆದರೆ ಮಧ್ಯಾಹ್ನ ವಿಜಯಪುರ ಕ್ಷೇತ್ರಕ್ಕೆ ಮತದಾನ ನಡೆಯಲಿದೆ. ಚಿಕ್ಕೋಡಿ ಕ್ಷೇತ್ರದ ಮತದಾರರು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ನೀವು ಕರೆಯನ್ನ ಮಾಡಬಹುದು. ನಿಮ್ಮ ಕ್ಷೇತ್ರದ ಎಂಪಿ ಯಾರಾಗಬೇಕು ಅನ್ನೋದನ್ನ ನಮಗೆ ಕರೆಯನ್ನ ಮಾಡಿ ನೀವು ತಿಳಿಸಿ. ಹಾಗೆ ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ವಿಜಯಪುರ ಕ್ಷೇತ್ರದ ಮತದಾರರು ನಮಗೆ ಕರೆಯನ್ನ ಮಾಡುವ ಮೂಲಕ ನೀವು ನಿಮ್ಮ ಕ್ಷೇತ್ರದ ಎಂಪಿ ಯಾರಾಗಬೇಕು ಅನ್ನೋದನ್ನ ನೀವು ತಿಳಿಸಬಹುದು. ಹಾಗೆ ವಿಜಯಪುರ ಕ್ಷೇತ್ರದ ಫಲಿತಾಂಶ ರಾತ್ರಿ ಎಂಟು ಗಂಟೆಗೆ ಪ್ರಕಟ ಆಗಲಿದೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.